Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ನೋಡಿ ರೈತರೇ, ನಾನು ಇವತ್ತು ತೋರಿಸ್ತಾ ಇರುವ ಈ ವಿಡಿಯೋ ನಿಮಗೆ 4 ವರ್ಷಕ್ಕೆ ರೈತರು ಏನೆಲ್ಲ ನೀವು ಕೆಲಸ ಮಾಡಿದರೆ ಏನೆಲ್ಲ ಪ್ರತಿಫಲ ಸಿಗುತ್ತೆ ಅಂತ ಇದೇ ಉದಾಹರಣೆ ನೋಡಿ. ನಿಮಗೆ ಇದು 4 ವರ್ಷದ ಗಿಡ ನೋಡಿ, 4 ವರ್ಷದ ಗಿಡ ಅಂದರೆ ನಿಮಗೆ ಇಲ್ಲಿ ಕಿರಿಗಣ್ಣು ಬಂದಿರುತ್ತೆ. ಕಿರಿಗಣ್ಣು ಈ ಅಡಿಕೆ ಗಿಡ ನೋಡಿ, ಈ ಆಲ್ಮೋಸ್ಟು ಎಲ್ಲ 4 ವರ್ಷದ ಗಿಡ ಇವಾಗ ನೋಡ್ತಾ ಇರ್ಬೋದು ನೀವು. ಇದು ನಿಮಗೆ ಏನು ವಿಶೇಷ ಅಂದರೆ, ಇಲ್ಲಿ ನೋಡಿ, ಈ ಥರ 4 ವರ್ಷದ್ದು ಗಿಡಕ್ಕೆ ಈ ಥರ ನಿಮಗೆ ಕೊನೆ ನೋಡಿ ಯಾವ ಥರ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದು 4 ವರ್ಷ ಆಗಿದೆ ಈ ಗಿಡಕ್ಕೆ. ನೆಕ್ಸ್ಟು ಕಂಪ್ಲೀಟು ಫುಲ್ಲು ಕೊನೆ ಬರ್ಬೋದು. ನೋಡಿ, ಈ ಥರ ನೀವು ರೈತರಿಗೆ ಪರಿಶ್ರಮದಿಂದ ಎಲ್ಲ ಏನೇನು ಎಲ್ಲ ಇದು ಮಾಡ್ಬೋದು. ನಿಮಗೆ ಅಸಾಧ್ಯ ಅಂತ ಯಾವುದೋ ತಿಳ್ಕೊಂಬಿಡಿ. 4 ವರ್ಷಕ್ಕೆ ನಿಮಗೆ ಫಲ ಬರ್ಸುವುದು ನೋಡಿ. ಇದು ನೆಕ್ಸ್ಟು ಹೊಡೆ ಇದೆ ನೋಡಿ, ಯಾವ ಥರ ಬಂದಿದೆ ಅಂದರೆ ಎಲ್ಲ ಹಿಂಗಾರ ಬಂದಿದ್ದಾವೆ. ಈ ನೆಕ್ಸ್ಟ್ ವರ್ಷಕ್ಕೆ ನಿಮಗೆ ಆದಷ್ಟು ಫಸಲು ಬರ್ಬೋದು. ಇದು ನೀವು ನೋಡ್ತಾ ಇರ್ಬೋದಲ್ಲ. ಈ ವಿಡಿಯೋ ನಿಮಗೆ ತುಂಬ ಚೆನ್ನಾಗಿ ಇಷ್ಟವಾಗುತ್ತಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ನಾನು ತೋಟಕ್ಕೆ ಬಂದಿದ್ದೀನಿ. ಈ ನೋಡಿ, ಈ ಥರ ನೀವು ಅಡಿಕೆ ಸಸಿ ಈ ಥರ ಬೇಸಾಯ ಮಾಡಿದರೆ ಈ ಥರ ನೀವು ಫಲ ತೆಗಿಬೋದು. ಇದರ ಮಧ್ಯ ಮಧ್ಯೆ ನೋಡಿ ನಿಮಗೆ ರೈತರೇ, ಈ ಥರ ನಾವು ಒಂದು ಬಿಟ್ಟು ಒಂದು ಬಾಳೆ ಗಿಡ ಹಾಕಿದರೆ ಇನ್ನೂ ಅನುಕೂಲವಾಗುತ್ತೆ. ನೋಡಿ, ನಾವು ಆದಷ್ಟು ಒಂದು 900 ಬಾಳೆ ಗಿಡ ನಟ್ಟಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದಲ್ಲ, ಇದೇ ಥರ ಬಾಳೆ ಹಿಳ್ಳು ನಾವು ನಟ್ಟಿದ್ದೀವಿ ನೋಡಿ. ಇದು ನೆಕ್ಸ್ಟು ಕೊನೆ ಬರ್ಬೋದು, ಬಾಳೆ ಕೊನೆ. ನೋಡಿ, ಆಲ್ಮೋಸ್ಟು ಎಲ್ಲ ರೈತರು ಇದೇ ಥರ ನೀವು ಈ ಥರ ಬೆಳ್ಕೊಂಡ್ರೆ ರೈತರಿಗೆ ಅಸಾಧ್ಯ ಅಂತ ಯಾವುದೂ ಇಲ್ಲ. ಎಲ್ಲದನ್ನೂ ನಾವು ಸಕ್ಸಸ್ ಮಾಡ್ಬೋದಾಗಿದೆ. ನೋಡಿ, ಈ ವಿಡಿಯೋ ನಿಮಗೆ ಆದಷ್ಟು ಅತಿ ಹೆಚ್ಚು ಶೇರ್ ಮಾಡಿ ರೈತರೇ. ನಾವು ರೈತರ ಪರವಾಗಿ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ. ನಮಗೆ ತಿಳಿದ ಮಟ್ಟಿಗೆ ನಾವು ಏನೇನು ಬೇಸಾಯ ಮಾಡ್ತೀವಿ ಅದನ್ನು ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ಕೊಳ್ತಾ ಇದ್ದೀವಿ ನಾವು. ಇದು ನೋಡಿ, ನೀವು ಆದಷ್ಟು ಈ ವಿಡಿಯೋ ತಪ್ಪದೆ ಎಲ್ಲರೂ ಶೇರ್ ಮಾಡಿ. ಇದು 4 ವರ್ಷದ ಗಿಡ ರೈತರೇ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿದರೆ ನಿಮಗೆ ತುಂಬ ನಮ್ಮ ಕಡೆಯಿಂದ ಧನ್ಯವಾದಗಳು ಅರ್ಪಿಸ್ತೇವೆ. Thank you. ಈ ವಿಡಿಯೋ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.